ಆತ್ಮೀಯ ನಾಲ್ಕು ಸಾರಿಗೆ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ನಿಮಗೆಲ್ಲ ಗೊತ್ತಾಗ್ತಾ ಇದೆ ಏನಂತಂದರೆ, ಇವತ್ತು ಸರ್ಕಾರ ಮಾತುಕತೆಗೆ ಕರೆದಿದ್ದಂಥದ್ದು. ಆದರೆ ಮಾತುಕತೆಯಲ್ಲಿ ಏನೇನಾಗಿದೆ ಅಂತ ಹೇಳಿ ಕೆಲವೊಂದು ಆಲೆ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಗೊತ್ತಾಗಿರುವಂಥ ವಿಚಾರ. ಅದಕ್ಕೆ ಮುಖ್ಯವಾಗಿ ಏನಂತಂದರೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾತುಕತೆಯಲ್ಲಿ ಹೇಳ್ತಾರಂತೆ, ಹಿಂದಿನ ಬಿ ಜೆ ಪಿ ಸರ್ಕಾರ ಇಪ್ಪತ್ತ್ಮೂರಕ್ಕೆ ಅಗ್ರಿಮೆಂಟ್ ಮಾಡಿರುವಂಥದ್ದು, ನಾವು ಇಪ್ಪತ್ತೇಳಕ್ಕೆ ಮಾಡ್ತೀವಿ ಅನ್ನುವಂಥ ರೀತಿಲಿ. ಅಲ್ಲ ಸ್ವಾಮಿ, ನಿಮಗೆ ಆ ಮಾಹಿತಿ ಸರಿಯಾಗಿ ಗೊತ್ತಿದೆಯಾ ಇಲ್ವಾ ಸ್ವಾಮಿ? ಯಾವಾಗ ಯಾವಾಗ ಅಗ್ರಿಮೆಂಟ್ ಆಗಬೇಕು ಅನ್ನುವಂಥದ್ದು. ಆದರೆ ಅವರು ಲೇಟಾಗಿ ಕೊಟ್ಟಿರ್ತಾರೆ, ಅದನ್ನು ಮಿಸ್ಗೈಡ್ ಮಾಡಿದ್ದಾರೆ ನಿಮ್ಮನ್ನು ಆಡಳಿತ ಮಂಡಳಿ ಅಂತ ನನಗನ್ನಿಸ್ತಾ ಇದೆ ಸರ್ಕಾರ. ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಹಲವಾರು ಬಾರಿ ಎಲ್ಲ ಜಾಗಗಳಲ್ಲೂ ಮಾಡಿ ಮೀಡಿಯಾದಲ್ಲಿ ಕೇಳ್ತಾ ಇರುವಂಥ ಪ್ರಶ್ನೆಗೆ ಉತ್ತರ ಕೊಡ್ತಾ ಇರುವಂಥದ್ದು ಏನಂತಂತಂದರೆ, ನಾಲ್ಕು ವರ್ಷಕ್ಕೊಂದ್ಸಲ ಅಗ್ರಿಮೆಂಟ್ ಇದೆ, ನಮ್ಗದು ಗೊತ್ತಿದೆ, ಒಂದು ಒಂದು ಇಪ್ಪತ್ತರಿಂದ ಆಗಬೇಕಾಗಿದ್ದು ಹದಿನೈದು ಪರ್ಸೆಂಟ್ ಆಗಿದೆ, ಅದರದ್ದು ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡಬೇಕಾಗಿದೆ, ತಿರ್ಗಾ ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಜಾಸ್ತಿ ಆಗಬೇಕಾಗಿದೆ, ಅದು ನಮಗೆ ಗೊತ್ತಿದೆ ಅಂತ ಹಲವಾರು ಬಾರಿ ಹೇಳ್ತಾರೆ. ಆದರೆ ಮಾನ್ಯ ಮುಖ್ಯಮಂತ್ರಿಯವರಿಗೆ ತಿಳಿಸಿಲ್ವ ರಾಮಲಿಂಗಾರೆಡ್ಡಿ ಸಾಹೇಬ್ರೆ, ಇದೇನು ಜನರಿಗೆ ನೀವೇನು ಯಾವ ರೀತಿ ಕಣ್ಕಟ್ಟೋ ಕೆಲಸ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣ್ತಾ ಇರುವಂಥದ್ದು. ಇದಕ್ಕೆಲ್ಲ ಮುಖ್ಯವಾಗಿ ಕಾರಣ ಈ ಸಂಘಟನೆಗಳು. ಈ ಸಂಘಟನೆಗಳು ಒಗ್ಗೂಡಿ ಒಗ್ಗಟ್ಟಾಗಿ ನಿಂತಿದ್ದಿದ್ರೆ ಇವತ್ತು ನಮ್ಮ ನೌಕರಿಗೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ. ಈ ರೀತಿ ಆಡ್ಕೊಳ್ಳುವಂಥ ಪರಿಸ್ಥಿತಿ ಆಗಿದೆ ನಮಗೆ. ನೌಕರರು ಜೀವನ ಮಾಡೋಕ್ಕಾಗ್ದಲೇ ತುಂಬ ಕಷ್ಟದಿಂದ ಆ ಜೀವನ ಮಾಡಬೇಕಾಗಿದೆ. ಇವತ್ತು ಬೆಲೆ ಗಗನಕ್ಕೆ ಹೋಗ್ತಾ ಇದೆ. ಯಾವ ಇಲಾಖೆಯಲ್ಲಿ ಇಲ್ದಲಿರುವಂಥ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರಿ ಅಂದರೆ ಇದೆಷ್ಟು ಸರಿ? ಮತ್ತೆ ಒಂದು ವಾರಕ್ಕೆ ಸಭೆ ಕರಿತೀವಿ ಅಂತ ಹೇಳಿ ತಳ್ಳಾಕಿರುವಂಥದ್ದು. ಈಗ ಆಲ್ರೆಡಿ ಹಿಂದೆ ಜನವರಿನಲ್ಲಿ ಸಂಕ್ರಾಂತಿಲಿ ಸಭೆ ಕರಿತೀನಿ ಅಂತೇಳಿ ಕರೀತಾ ಇದ್ದೀರಾ, ಬರೀ ಕರೀತಲೇ ಇದ್ದೀರಾ. ಈಗ ಆಲ್ರೆಡಿ ಇಪ್ಪತ್ತೇಳಕ್ಕೆ ಮಾಡ್ತೀವಿ ಅನ್ನೋ ಲೆಕ್ಕಾಚಾರ ನೋಡಿದ್ರೆ ಅವರು ಮೂವತ್ತೆಂಟು ತಿಂಗಳು ಅರಿಯರ್ಸ್ ಗೋತಾ ಮಾಡಿದ್ದಾರೆ, ನಾವು ಮೂವತ್ತೆಂಟು ತಿಂಗಳು ಅರಿಯರ್ಸ್ ಗೋತಾ ಮಾಡಬೇಕು ಅನ್ನುವಂಥ ವಿಚಾರನ ಯಾವುದೇ ಕಾರಣಕ್ಕೂ ಇದನ್ನು ಬಿಡೋ ಪ್ರಶ್ನೆನೇ ಇಲ್ಲ, ಯಾವುದೂ ಗೊತ್ತಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದರೆ ಇದು ನಮ್ಮ ಹಕ್ಕು. ಪ್ರತಿ ನಾಲ್ಕು ವರ್ಷಕ್ಕೊಂದ್ಸಲ ಅಗ್ರಿಮೆಂಟ್ ಆಗಿರುವಂಥದ್ದು ಇತಿಹಾಸದಲ್ಲೇ ಇದುವರೆಗೂ ಯಾವುದೇ ರೀತಿ ಅದನ್ನು ಬಿಟ್ಕೊಟ್ಟಿರುವಂಥ ಮಾತೇ ಇಲ್ಲ, ಈಗಲೂ ಕೂಡ ಬಿಟ್ಕೊಡೋ ಮಾತೇ ಇಲ್ಲ. ಸಂಘಟನೆಗಳಿಗೆ ನನ್ನ ಒಂದು ಮನವಿ ಏನಪ್ಪ ಅಂತಂದರೆ, ನಿಮ್ಮ ಕಳಕಳೆ ಮನವಿ ಏನಂತಂದರೆ, ಎಲ್ಲರೂ ಈಗಲಾದರೂ ಒಗ್ಗೂಡಿ. ಸರ್ಕಾರಗಳು ಈ ರೀತಿ ಆಟ ಆಡ್ತಾ ಇದ್ದಾವೆ, ನೌಕರರು ಪಾಪ ಕಂಗಾಲಾಗಿ ಇವತ್ತು ಯಾವತ್ತು ಸಂಬಳ ಜಾಸ್ತಿ ಆಗುತ್ತೋ ಯಾವತ್ತು ಸಂಬಳ ಜಾಸ್ತಿ ಆಗುತ್ತೋ ಅಂತೇಳಿ ಬೆಲೆ ಗಗನಕ್ಕೆ ಹೋಗ್ತಾ ಇರೋದ್ರಿಂದ ಕಾಯ್ತಾ ಇದ್ದಾರೆ.
ಸುಮ್ಮನೆ ಕಾಗೆ ಆರಿಸೋದನ್ನು ಬಿಟ್ಟು ನೌಕರಿಗೆ ಒಗ್ಗೂಡಿ ನ್ಯಾಯ ಕೊಡಿಸೋದು ನೋಡಿ ಸ್ವಾಮಿ. ಸಂಘಟನೆಗಳಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ಎಲ್ಲರೂ ಒಗ್ಗೂಡಿ ಈಗಲಾದರೂ ನಾವು ಸರ್ಕಾರದ ಮುಂದೆ ನಾವು ಒಂದಾಗಿದ್ದೀವಿ ಅಂತೇಳಿ ತೋರಿಸಿ. ಬಂಧುಗಳೇ, ಮತ್ತೊಂದು ವಿಚಾರ ಏನಂತಂದರೆ, ನಿಮ್ಗೆ ಹಿಂದೆ ತಿಳಿಸಿದ್ದೆ, ನಮ್ಮ ತಾಯಿಗೆ ಆರೋಗ್ಯ ಸರಿ ಇಲ್ದಲೇ ಇರೋದ್ರಿಂದ ಅವ್ರಿಗೆ ಅನಾರೋಗ್ಯದಿಂದ ಬಳಲ್ತಾಯಿದ್ರು. ಅವ್ರನ್ನ ಹಾಸ್ಪಿಟ್ಲಿಗೆ ಸೇರಿಸಿ ಖರ್ಚು ಮಾಡಿರುವಂಥದ್ದೆಲ್ಲ ತಮಗೆಲ್ಲ ತಿಳಿಸಿದ್ದೆ. ಅದಕ್ಕೆಲ್ಲ ಹಣ ಹಾಕಿ ಅಂತ ಕೂಡ ಹೇಳಿದ್ದೆ. ನನಗೆ ಇಲ್ಲಿ ತನಕ ಅಂದರೆ ಅಲ್ಲಿಂದ ಇಲ್ಲಿ ತನಕ ನನಗೆ ಬಂದಿರುವಂಥದ್ದು ಹನ್ನೆರಡು ಸಾವಿರದ ಏಳ್ನೂರ ಮೂವತ್ತ ಒಂದು ರೂಪಾಯಿ. ಅವ್ರಿಗೆ ಹಾಕಿರೋರಿಗೆಲ್ಲ ಹೃತ್ಪೂರ್ವಕ ಧನ್ಯವಾದಗಳು. ಯಾಕೆಂದರೆ ನನ್ನ ತಾಯಿಗೆ ಆರೋಗ್ಯಕ್ಕೆ ಅವರು ಕೊಟ್ಟಿರುವಂಥ ಕೊಡುಗೆ ಇದು. ಒಂದೊಂದು ರೂಪಾಯಿ ಕೂಡ ಕೊಟ್ಟಿದ್ದಾರೆ, ಹತ್ತು ರೂಪಾಯಿ ಕೂಡ ಕೊಟ್ಟಿದ್ದಾರೆ, ಐವತ್ತೊಂದು ರೂಪಾಯಿ ಕೂಡ ಕೊಟ್ಟಿದ್ದಾರೆ, ಇನ್ನೂರೈವತ್ತು ರೂಪಾಯಿ ಕೂಡ ಕೊಟ್ಟಿದ್ದಾರೆ, ನೂರು ರೂಪಾಯಿ ಕೊಟ್ಟಿದ್ದಾರೆ. ಈ ರೀತಿ ಎಲ್ಲ ಕೆಲವೊಬ್ಬರು ಒಂದು ಸುಮಾರು ಒಂದು ಐದು ಜನ ಒಂದೊಂದು ಸಾವಿರ ಹಾಕಿದ್ದಾರೆ, ಒಬ್ಬರು ಮಾತ್ರ ಒಂದೂವರೆ ಸಾವಿರ ಹಾಕಿದ್ದಾರೆ. ಹೀಗೆ ಸುಮಾರು ನನಗೆ ಹಣ ಬಂದಿರುವಂಥದ್ದು. ನಿಮಗೆಲ್ಲ ನಿಮ್ಮ ನನ್ನ ನನಗೆ ಹಣ ಸಹಾಯ ಮಾಡಿರೋದಕ್ಕೆ ನಿಮಗೆಲ್ಲ ಹೃತ್ಪೂರ್ವಕ ಧನ್ಯವಾದಗಳು ಬಂಧುಗಳೇ. ನೋಡಿ, ಆಗ ಬ್ಯಾಂಕ್ದು ಪ್ರಾಬ್ಲಮ್ ಆಗಿತ್ತು, ಸ್ವಲ್ಪ ಅದು ನೋಡೋಣ, ಅದಕ್ಕೆ ಎಷ್ಟಾಗುತ್ತೋ ಅಷ್ಟಾಗಲಿ ಹಾಕಿ ದಯಮಾಡಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತೀನಿ. ಯಾಕೆ ಅಂತಂದರೆ ತುಂಬ ನಾನು ಕೆಲಸ ಇಲ್ದಲೇ ಇರೋದ್ರಿಂದ, ಒತ್ತಡ ಆಗಿರೋದ್ರಿಂದ, ಸೊ ಸಾಕಷ್ಟು ದುಡ್ಡು ಖರ್ಚಾಗಿರೋದ್ರಿಂದ, ಮತ್ತು ಇನ್ನೂ ಖರ್ಚಾಗಬೇಕಾಗಿರೋದ್ರಿಂದ ನನಗೆ ಸಾಕಷ್ಟು ಹಣ ಬೇಕಾಗಿದೆ. ದಯಮಾಡಿ ಒಂದು ಕೆಲವೊಂದು ಜನ ಸಂಬಳ ಆದಮೇಲೆ ಹಾಕ್ತೀವಿ ಅಂತ ಅಂದರು. ಇದುವರೆಗೂ ಸಂಬಳ ಆದಮೇಲೆ ಯಾರೂ ಕೂಡ ನನಗೆ ಹಾಕಿಲ್ಲ. ದಯಮಾಡಿ ನಂದು ಫೋನು ಸ್ವಿಚ್ ಆಫ್ ಆಗಿಬಿಟ್ಟಿತ್ತು ಕಾರಣಾಂತರದಿಂದ, ಅದರಿಂದ ಈಗೆಲ್ಲ ಸ್ವಿಚ್ ಆನ್ ಆಗಿದೆ. ದಯಮಾಡಿ ನನಗೆ ತಮ್ಮ ಕೈಲಾದಷ್ಟು ಹಣ ಸಹಾಯ ಮಾಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೇನೆ. ಮತ್ತು ಯಾವುದೇ ಸಂಸ್ಥೆಯಿಂದ ಹಣ ಇಲ್ದಲೇ ಇರೋದ್ರಿಂದ, ಯಾವುದೇ ವೈದ್ಯಕೀಯ ವೆಚ್ಚ ನನಗೆ ಇಲ್ದಲೇ ಇರೋದ್ರಿಂದ ನಾನು ಕೇಳಬಾರ್ದು ಅಂತ ಇದ್ದೆ. ನಿಮಗೆಲ್ಲ ಹಿಂದೆಯೇ ಹೇಳಿದ್ದೀನಿ, ನಮ್ಮ ಸಹಪಾಠಿಗಳೆಲ್ಲ ಹೇಳಿದ್ರಿಂದ ನಾನು ವೀಡಿಯೋ ಮಾಡಿ ಹಾಕಿರುವಂಥದ್ದು. ಯಾಕೆಂದರೆ ನಮ್ಮ ಸಾರಿಗೆ ನೌಕರು ಭಾಳ ಕಷ್ಟದಲ್ಲಿದ್ದಾರೆ, ಅವ್ರಿಗೆ ವೇತನಗಳು ಜಾಸ್ತಿ ಆಗಿಲ್ಲ ಅಂಥೇಳಿ. ಇಲ್ಲ ನಮ್ಮ ಕೆಲವು ನೌಕರರು ಇಲ್ಲ ಶ್ರಮಜೀವಿಗಳವರು ಅವ್ರು ಹಂಚ್ಕೊಂಡು ತಿಂತಾರೆ, ನೀವು ವೀಡಿಯೋ ಮಾಡಿ ಹಾಕಿ ಅಣ್ಣ, ಅವರು ಕೈಲಾದಷ್ಟು ಸಹಾಯ ಮಾಡ್ತಾರೆ, ನಿಮ್ಗೆ ಗೊತ್ತಿರುವಂಥ ಅಭಿಮಾನಿಗಳಿರ್ಬೋದು, ನಿಮ್ಗೆ ಕೊಡ್ಬೇಕು ಕೊಡ್ತೀವಿ ಅಂತ ಮನೋಭಾವ ಇರುವಂಥವ್ರು ಹಾಕ್ತಾರೆ, ದಯಮಾಡಿ ಹಾಕಿ ಅಂತ ಹೇಳೋದಕ್ಕೆ ನಾನು ಹಾಕಿದ್ದೀನಿ. ನಿಮ್ಮಲ್ಲಿ ಮನವಿ ಮಾಡ್ತೇನೆ ಬಂಧುಗಳೇ, ದಯಮಾಡಿ ನನ್ನ ತಾಯಿ ಆರೋಗ್ಯಕ್ಕೆ ಸುಧಾರಿಸಲು ನೀವೆಲ್ಲ ಸಹಾಯ ಮಾಡಬೇಕಂತ ನಾನು ಕೇಳ್ಕೊತೀನಿ. ನೋಡಿ, ನಮ್ಮ ತಾಯಿ ವಿಡಿಯೋ ನಾನು ನಿಮ್ಗೆ ಕಳಿಸ್ತೀನಿ, ಇದ್ರ ಜೊತೆಗೆ ಸೇರಿಸ್ತೀನಿ. ಭಾಳ ಅವರು ಎದ್ದು ಕೂರಿಸ್ಬೇಕು, ಚೇರ್ ಮೇಲೆ ಕೂರಿಸ್ಬೇಕು, ಮಲಗಿಸ್ಬೇಕು, ಮಲಗಿದ್ದವ್ರನ್ನ ಎದ್ದು ಕೂರಿಸ್ ಕೂರಿಸ್ಬೇಕು. ಕಾಲು ಸ್ವಲ್ಪ ಕ್ಯೂರಿಂಗ್ ಆಗ್ತಾಯಿದೆ ನೋಡಿ. ಡ್ರೆಸ್ಸಿಂಗ್ ಬಿಚ್ಚಿದ್ದೀವಿ, ಈಗ ತೋರ್ಸೋದಕ್ಕೋಸ್ಕರ ಬಿಚ್ಚಿದ್ದೀವಿ. ಇದು ಪ್ರತಿ ಒಂದು ದಿನ ಬಿಟ್ಟು ಒಂದಿನ ಡ್ರೆಸ್ಸಿಂಗ್ ಮಾಡಿಸ್ಬೇಕಾಗಿದೆ. ಈ ಥರ ಎಲ್ಲ ಪರಿಸ್ಥಿತಿ ಇದೆ. ಇವು ನಮ್ಮ ತಾಯಿ ಈಗ ಈ ಥರ ಮೇಲೆ ಡಿಸ್ಪ್ಲೇ ಮಾಡ್ತಾಯಿದ್ದೀನಿ ನೋಡಿ, ಅದು ಹಾಕ್ತೀನಿ ಫೋಟೋನ. ಅಲ್ಲಿ ಯಾವ ರೀತಿ ಇದ್ದರು, ಈಗ ಯಾವ ರೀತಿ ಸೌದೋಗಿದ್ದಾರೆ. ಆರೋಗ್ಯ ಸರಿ ಆಗುತ್ತೆ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮಲ್ಲಿ ನಾನು ಮನವಿ ಮಾಡ್ತಾ ಕೈಲಾದಷ್ಟು ಸಹಾಯ ಮಾಡಿ ಅಂತ ಕೇಳಿಕೊಂಡು ನಾನು ಮಾತು ಮುಗಿಸ್ತೀನಿ ಸ್ನೇಹಿತರೆ, ನಮಸ್ಕಾರ. ಅಂದರೆ ಯಾರು ಎಷ್ಟೆಷ್ಟು ಹಾಕಿದ್ದೀವಿ ಅನ್ನೋದು ಯು ಪಿ ಐ ಆಗಲಿ, ಫೋನ್ಪೇ ಮತ್ತು ಗೂಗಲ್ ಪೇ ಕಳಿಸಿದಂಥದ್ದನ್ನು ಡಿಲೀಟ್ ಮಾಡೋಕ್ಕಾಗಲ್ಲ. ಎಷ್ಟು ಬಂದಿದೆ, ಎಷ್ಟು ಜನಕ್ಕೆ ಬಂದಿದೆ ಅಂತೆಲ್ಲ ಕೂಡ ಮಾಹಿತಿ ಇರುತ್ತೆ. ಸ್ನೇಹಿತರೆ ನೋಡಿ, ಇವರೇ ನಮ್ಮ ತಾಯಿ ಗೌರಮ್ಮ ಅಂತೇಳಿ. ಇವತ್ತು ಇಷ್ಟು ಚೆನ್ನಾಗಿದ್ದಾರೆ, ಇಷ್ಟೆಲ್ಲ ಖರ್ಚು ಮಾಡಿದ್ದಕ್ಕೆ ಇಷ್ಟೊಂದು ಚೆನ್ನಾಗಿದ್ದಾರೆ. ಅಂದರೆ ಎದ್ದು ಓಡಾಡಲ್ಲ, ಊಟ ತಿಂಡಿ ನಾವೇ ತಿನ್ನಿಸ್ಬೇಕು, ಮಲಗಿಸ್ಬೇಕು, ನಾವೇ ಕೂರಿಸ್ಬೇಕು, ಎತ್ಕೊಂಡು ಹೋಗಿ ಓಡಾಡಬೇಕು. ಈ ಪರಿಸ್ಥಿತಿಲಿದ್ದಾರೆ. ಅದಕ್ಕೆ ಕಾರಣ ನೋಡಿ ಹೇಳ್ತೀನಿ. ಕಾಲು ಈ ಪರಿಸ್ಥಿತಿ ಆಗಿದೆ. ಇಲ್ಲೇ ತಂತಿ ಚುಚ್ಕೊಂಡಿದ್ದದ್ದು ನಮಗೆ ಗೊತ್ತಿಲ್ಲ, ಅವ್ರಿಗೂ ಸರಿ ಗೊತ್ತಿಲ್ಲ. ಶುಗರ್ ಇರೋದ್ರಿಂದ ಅವ್ರು ಹೇಳೋಕ್ಕಾಗಿಲ್ಲ. ನೋಡಿ, ಯಾವ ಪರಿಸ್ಥಿತಿ ಆಗಿದೆ. ಇವತ್ತು ಪರವಾಗಿಲ್ಲ, ಚೆನ್ನಾಗಿದ್ದಾರೆ.